ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಸೊ ನಾನ್ ವೆಜ್ಜು ಅಡುಗೆ ಮಾಡಕತ್ತಿದ್ದೆ, ಭಾಳ ದಿನ ಆಗಿತ್ತು. ಹೀಗಾಗಿ ಶೇರ್ ಮಾಡ್ಕೊಂಡ್ರಾತು ನಿಮ್ಮ ಜೊತೆಗೆ ಅಂತಂದು ಹೇಳಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿನಿ. ಯಾಕಂದ್ರೆ ಮ್ಯಾರಿನೇಟ್ ಜಲ್ದಿನ ಮಾಡ್ಬೇಕಾಕತ್ತಲ್ರಿ. ಹೀಗಾಗಿ ಮಟನ್ ಮಾಡ್ಬೇಕಂದ್ರೆ ಇನ್ನು ಸ್ವಲ್ಪ ಜಲ್ದಿನ ಮಾಡಿಟ್ರೆ ಸಲ ಉಪ್ಪು ಖಾರ ಮಸ್ತಾಗ ಹಿಡ್ಕೋತತಿ. ಹೀಗಾಗಿ ಆಗಲೇ ಏನೇನು ಮಾಡಕತ್ತೀನಿ ಅನ್ನ ಮೊದ್ಲು ತೋರಿಸ್ತೀನಿ ನಿಮ್ಗೆ. ಆಲ್ರೆಡಿ ಎಲ್ಲ ಮಸಾಲೆ ಎಲ್ಲ ರುಬ್ಕೊಂಡು ಇಟ್ಕೊಂಡೀನಿ. ಮಾರ್ನಿಂಗ್ ರೂಟೀನ್ ಜೊತೆಗೆ ಎಲ್ಲ ಕಟ್ ಮಾಡೋದಿರ್ತೈತಲ್ರಿ, ಹೀಗಾಗಿ ಅದನ್ನೆಲ್ಲ ಮಾಡಿ ಇಟ್ಕೊಂಡಿನಿ. ಸೊ ಏನೇನು ಮಾಡಕತ್ತೀನಿ ಅಂತ ತೋರಿಸ್ತೀನಿ. ಮ್ಯಾರಿನೇಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದನ್ನು ಮತ್ತು ರುಬ್ಕೊಂಡು ಇಟ್ಕೊಂಡಿದ್ದೇನೆ. ಮತ್ತು ಹಂಗೆ ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ಕೊತ ಹೋಗ್ತೀನಿ. ಯಾಕಂದ್ರೆ ಸಂಜೆಗೆ ಒಂದು ಸ್ವಲ್ಪ ಸಾಯಂಕಾಲಕ್ಕಂತ ಮಾಡಕತ್ತೀನಿ ಆ್ಯಕ್ಚುಲಿ ಇದನ್ನ ಸ್ಪೆಷಲ್ಲಾಗಿ. ಆಗಲೇ ಟೈಮು 4:30, 4:45 ಆಗಿ ಬಂದೈತೆ ನೋಡಿರಿ. ಸಿದ್ದು ಬಂದಮೇಲೆ ನಾನೆಲ್ಲ ಪ್ರಿಪ್ರೇಷನ್ ಶುರು ಮಾಡಿಕೊಂಡೆ. ಒಂದು ಊಟ ಅದು ಆದಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿರಿ, ಕಿಚನ್ ಎಲ್ಲ ಕ್ಲೀನ್ ಆಗೈತಿ. ಅಷ್ಟು ಮಸಾಲೆನೂ ರುಬ್ಬಿ ಇಟ್ಕೊಂಡೀನಿ. ಇದು ಕೊಬ್ಬರಿ, ಇದು ಮಟನ್ ಕೈಮಾ ಮಾಡಕತ್ತೀನಿ ಅದಕ್ಕೆ. ಮತ್ತು ಸ್ವಲ್ಪ ರೊಟ್ಟಿಗೆಲ್ಲ ಮಾಡಿ ಇಟ್ಕೊಂಡೀನಿ. ಮತ್ತು ಚಪಾತಿನೂ ಹಿಟ್ಟು ಕಲಸಿಟ್ಕೊಂಡೀನಿ. ಯಾಕಂದರೆ ಧೀರಜ್ಗೆ ಮತ್ತು ಸಿದ್ದುಗಂತೂ ಚಪಾತಿ ಬೇಕಲ್ರಿ. ಹೀಗಾಗಿ ಇನ್ನು ಏನು ಮಾಡಕತ್ತೀನಿ ಅಂತ ಅದನ್ನು ಶೇರ್ ಮಾಡ್ಕೋತೀನಿ ತಡ್ರಿ. ಇಲ್ಲೇ 1 ಕೆಜಿ ಮಟನ್ನಿಗೆ ಎಲ್ಲ ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡೀನಿ ನೋಡಿರಿ. ಜಸ್ಟ್ ಮಸಾಲೆ ರುಬ್ಬಿ ಇಟ್ಕೊಂಡೀನಿ. ಮತ್ತು ಒಗ್ಗರಣೆ ಹಾಕ್ಕೋಬೇಕು, ಯಾಕೆ ಮ್ಯಾರಿನೇಟ್ ಆಗಲಿ ಅಂತಂದು ಹೇಳಿ. ಇಲ್ಲೇ ಒಂದು ಸ್ವಲ್ಪ ಧೀರಜ್ಗೆ ಸಿದ್ದುಗ ಅಂತ ಕಬಾಬಿಗೆಲ್ಲ ಲೆಗ್ ಪೀಸ್ ಹಜ್ಜಿಟ್ಕೊಂಡು ಇಟ್ಟಿದ್ದೆ. ಸೊ ಸಿದ್ದುಗೆ ಆಲ್ರೆಡಿ ಒಂದೆರಡು ಕರೆದು ಕೊಟ್ಟೆ ನೋಡಿರಿ ಮಧ್ಯಾಹ್ನ. ಸೊ ಇದು ಇಷ್ಟು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿನಿ. ಇದು ಆತು, ಏನದು ಮಟನ್ನು ಮತ್ತು ಇದು ಇನ್ನು ಚಿಕನ್ ಒಂದು ಸ್ವಲ್ಪ ಗ್ರೀನ್ ಗ್ರೇವಿ ಮಾಡ್ಕೋಬೇಕು, ಅದನ್ನೇನು ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಇದನ್ನ ಇವತ್ತು ಹೆಂಗೆ ಮಾಡಕತ್ತೀನಿ ಅಂತ ಹೇಳ್ತೀನಿ. ಇದಕ್ಕೆ ಈರುಳ್ಳಿ ಮತ್ತು ಒಂದೇ ಟೊಮೆಟೊ ಹಾಕೀನಿ, ಮತ್ತು ಚಕ್ಕಿ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಧನಿಯಾ ಪುಡಿ ಇದೆಲ್ಲ ಹಾಕಿ ರುಬ್ಬಿ ಒಂದು ಸ್ವಲ್ಪ ಖಾರ ಪುಡಿ, ಅರ್ಶಿನ ಪುಡಿ ಎಲ್ಲ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ನೋಡಿ ಇದು ಉಪ್ಪು ಹಾಕ್ಕೊಂಡು ಟೇಸ್ಟಿಗೆ ಎಲ್ಲ ಮಾಡಿ ಮ್ಯಾರಿನೇಟ್ ಮಾಡಿಟ್ಟಿನಿ. ಈಗ ಫ್ರಿಜ್ನಾಗ ಇಟ್ಟೀನಿ. ಸಾಯಂಕಾಲ ಒಗ್ಗರಣೆ ಹಾಕೋತೀನಿ. ಅಯ್ಯೋ, ನಿಮಗೆ ತೋರ್ಸೋದ್ರಾಗ ನೋಡ್ರಿ ಫ್ರಿಜ್ ಇದಾಗ್ಬಿಡ್ತು, ಓಪನ್ ಐತಿ.
ಇನ್ನು ರಾತ್ರಿ ಊಟಕ್ಕೆಲ್ಲ ನಾನು ಪ್ರಿಪ್ರೇಷನ್ನು ಮಾಡಕತ್ತಿದ್ನಲ್ರಿ. ಚಿಕನ್ ಅಂತೂ ಸ್ವಲ್ಪ ಸ್ವಲ್ಪ ಮಾಡೋದಿತ್ತು, ಅದಕ್ಕೂ ಒಂದು ಸ್ವಲ್ಪ ಗ್ರೀನ್ ಮಸಾಲೆ ಎಲ್ಲ ತೆಗೆದು ಹಚ್ಚಿ ಇಟ್ಟೀನಿ ಮ್ಯಾರಿನೇಟ್ ಆಗಲಿ ಅಂತ. ಇನ್ನು ಮಟನ್ ಅಂತೂ ನಿಮ್ಗೆ ತೋರಿಸಿದ್ನಲ್ಲ. ಇನ್ನು ಕಬಾಬ್ಗೆ ಒಂದು ಸ್ವಲ್ಪ ಸಿದ್ದುಗ ಧೀರಜ್ಗೆ ಅದನ್ನು ಹಚ್ಚಿ ಇಟ್ಟೀನಿ. ಇದ್ರ ಜೊತೆಗೆ ಕೀಮಾದು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮಸಾಲೆ ಏನೇನು ಹಚ್ಚೀನಿ ಅದನ್ನು ಎಲ್ಲ ನನ್ನ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಎಲ್ಲ ಉಂಡೆ ಕಟ್ಟಕತ್ತಿದ್ದು ನೋಡ್ರಿ. ಅರ್ಧ ಕೆಜಿ ಕೀಮಾ ಆಯಿತು. ಸುಮಾರು ನಾವು ಯಾವ ರೀತಿ ಸೈಜ್ ಮಾಡ್ಕೋತೀವಲ್ಲ, ಉಂಡೆ ಏನು ಮಾಡ್ಕೋತೀವಲ್ಲ, ಅದು ಸೈಜ್ ಮೇಲೆ ಮಾಡ್ಬೋದು. ಸುಮಾರು ಒಂದು 20 ಅಂತೂ ಆಗ್ತಾವೆ ನನ್ನ ಅಂದಾಜು ಪ್ರಕಾರ. ಮೀಡಿಯಮ್ ಮಾಡಿದ್ವಿ ಅಂದ್ರೆ ಒಂದು ಸ್ವಲ್ಪ ಸಣ್ಣವು ದೊಡ್ಡವು ಮಾಡಿದರೆ ಹೆಚ್ಚು ಕಡಿಮೆ ಆಗ್ತಾವೆ ನೋಡಿರಿ. ನಮಗೆ ಯಾವ ರೀತಿ ಬೇಕೋ ಅದನ್ನ ನಾನು ಆ ರೀತಿ ನಾನು ಮಾಡ್ಕೋತೀನಿ. ನನ್ನ ಅಂದಾಜು ಪ್ರಕಾರ ಒಂದು 20, 22 ಆಗ್ಬೋದು ಅಂತಂದು ಹೇಳಿ ನಾನು ಈ ಸೈಜನ್ನು ಮಾಡ್ಕೋತೀನಿ. ಸೊ ಕೈಗೆ ಒಂದು ಸ್ವಲ್ಪ ನಾವು ಎಣ್ಣೆ ಮಸಾಲೆ ಎಲ್ಲ ಹಚ್ಚಿ ರುಬ್ಬಿಟ್ಕೊಂಡಿರ್ತೀವಲ್ಲ, ಉಂಡೆ ಕಟ್ಟಬೇಕಾದ್ರೆ ನಾವು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಕಟ್ಟಿದ್ರೆ ಹತ್ತಂಗೂ ಇಲ್ಲ. ಇನ್ನು ಕೀಮಾ ಅಂತಂದ್ರೆ ಎಲ್ಲ ಫುಲ್ ಎಲ್ಲ ರೆಡಿ ಮಾಡೇ ಕೊಟ್ಟಿರ್ತಾರಲ್ರಿ, ಅದಕ್ಕೆ ನಾವು ಮಸಾಲೆ ಏನು ಹಾಕ್ಕೋತೀವಲ್ಲ ಅದನ್ನಷ್ಟು ಮಿಕ್ಸ್ ಮಾಡಿಕೊಂಡು ಒಂದೇ ಸತಿ ಗ್ರೈಂಡ್ ಮಾಡಿ ನಾನು ಉಂಡೆ ಕಟ್ಟಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಗ್ಗರಣೆ ಹಾಕ್ಕೋತೀನಿ. ಆ ರೀತಿ ನಾನು ಕೀಮಾ ತಯಾರಿ ಮಾಡ್ಕೋತೀನಿ. ಇನ್ನು ನಂದು ಪ್ರಿಪ್ರೇಷನು, ಇನ್ನು ಗೆಸ್ಟರ ಬರಲಿ ಮನೆಗೆ, ನಾನೇನಾದರೂ ಸ್ಪೆಷಲ್ ಅಡುಗೆ ಮಾಡ್ಬೇಕಂದ್ರೆ ಈ ರೀತಿ ಪ್ರಿಪ್ರೇಷನ್ ಮಾಡ್ಕೋತೀನಿ ನೋಡಿರಿ. ಎರಡು ಮೂರು ಥರ ಐಟಮು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಮಾಡಬೇಕು ಅಂದ್ರೆ ನಂದು ಈ ರೀತಿ ಪ್ರಿಪ್ರೇಷನ್ ಇರ್ತೈತಿ. ಮೊದಲು ನಾನು ಒಂದೊಂದು ಒಂದೊಂದು ಮಾಡಿಕೊಂಡು ಇಟ್ಕೊಂಡೆ ಅಂದ್ರೆ ಮತ್ತು ನಂಗೆ ಆರಾಮಾಗಿ ನಾನು ಒಗ್ಗರಣೆ ಹಾಕ್ಕೊಂಡೆಲ್ಲ ಅಡುಗೆನೂ ರೆಡಿ ಮಾಡ್ಕೋಬೋದು. ಒಬ್ಬರೇ ಇದ್ದರು ಅಂದ್ರೆ ನಾನು ಈ ರೀತಿನ ಏನದು ಪ್ರಿಪ್ರೇಷನ್ನ ಮಾಡ್ಕೊಂಡಿರ್ತೀನಿ ನೋಡಿರಿ. ಹೀಗಾಗಿ ಮತ್ತು ನನಗೆ ಈಸಿನೂ ಆಗ್ತೈತಿ, ಮತ್ತು ಒಂದೇ ಸತಿಗೆ ನಂಗೆ ಲೋಡು ಅನ್ಸಂಗಿಲ್ಲ ಕೆಲಸದ್ದು. ಸೊ ಒಬ್ಬರೇ ಯಾರಾದರೂ ಮಾಡೋರಿದ್ರೆ ಈ ಥರ ಮಾಡಿದ್ರೆ ಯೂಸೂ ಆಗ್ಬೋದು ನೋಡಿರಿ. ನಿಮ್ಗೆ ಸ್ವಲ್ಪ ಟೈಮೂ ಉಳಿತತಿ, ಮತ್ತು ಆರಾಮಾಗಿ ನೀವು ಒಂದೊಂದು ಒಂದೊಂದು ಮಾಡ್ಕೋಬೋದು. ಎಲ್ಲ ಒಂದೇ ಥರ ಒಂದೇ ಸತಿಗೆ ನಾವು ಮಾಡ್ಬೇಕಂದ್ರೆ ಗಡಬಡೆ ಆಗ್ಬಿಡ್ತತಿ.
ಕೀಮಾದ ಮಟನ್ ಕೀಮಾದ ಉಂಡೆ ಎಲ್ಲ ರೆಡಿ ಮಾಡಿ ನೋಡ್ರಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಕತ್ತೀನಿ ನಾನು ಗ್ರೇವಿನ. ಇನ್ನೊಂದು ಸ್ವಲ್ಪ ಇದ್ರೊಳಗೆ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಪುಟಾಣಿ, ಅದು ನಾನು ಭಾಳ ಸತಿ ತೋರಿಸೀನಿ ನಿಮ್ಗೆ. ಇಲ್ಲೇ ಒಂದು ಸ್ವಲ್ಪ ಮಸಾಲೆ ರುಬ್ಬಿಟ್ಕೊಂಡು ನೋಡ್ರಿ. ಗ್ರೇವಿ ಜಾಸ್ತಿ ಗ್ರೇವಿ ಬೇಕಂದ್ರೆ ಮಾಡಕ್ಕೆ ಅಂತಂದು ಹೇಳ್ಬಿಟ್ಟು ಸೊ ತೆಗ್ಯಾಕ ಬರಕ್ಕೆ ಇಲ್ಲಿ ಒಂದು ಸ್ವಲ್ಪ ಮತ್ತು ಮಸಾಲೆ ಇಟ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕಂದ್ರೆ ಕೊಬ್ಬರಿ ಇದು ಹಾಕ್ಕೊಳಕ್ಕೆ ಬರ್ತೈತಿ ಅಂತೇಳಿ ಇಷ್ಟು ರುಬ್ಬಿಟ್ಕೊಂಡಿನಿ. ಮೂರು ರೆಡಿ ಆಗ್ಯಾವ ನೋಡ್ರಿ ಈಗ. ಮಟನ್ ಕೈಮಾ, ಮಟನ್ ಸಾರು ಮತ್ತು ಚಿಕನ್ ಕಬಾಬು. ಇನ್ನೊಂದು ಸ್ವಲ್ಪ ಚಿಕನ್ ಇಟ್ಟೀನಿ ಫ್ರಿಜ್ನಾಗ, ಅದನ್ನು ಒಂದು ಸ್ವಲ್ಪ ಬೇಕು ಅಂದ್ರೆ ಸಿದ್ದುಗ, ಸಿದ್ದು ಯಾಕಂದ್ರೆ ಸಿದ್ದು ಧೀರಜ ಹೆಚ್ಚಾಗಿ ಮಟನ್ ಇಷ್ಟಪಡಂಗಿಲ್ಲ. ಸೊ ಹಿಂಗಾಗಿ ಅವರಿಗೆ ಚಿಕನ್ ಗ್ರೇವಿ ಮಾಡ್ತೀನಿ. ಸಿದ್ದು ಇಲ್ಲಿ ನಿಂತ್ಕೊಂಡ ನೋಡ್ರಿ ಟಿವಿ. ಬಾ ಟಿವಿ ನೋಡ್ಕೊತ ಕುತ್ಕೊಂಡಿದ್ದೆ ನಾನೀಗ. ಇಷ್ಟು ಸಾಯಂಕಾಲದ ಇಷ್ಟು ಕೆಲಸ ನಡೆದ ಟೈಮ್ ಆಗಲಿ ಎಷ್ಟು 5 ಗಂಟೆ ಆಗಕ್ಕೆ ಬಂತು ನೋಡ್ರಿ. ಇನ್ನೆಲ್ಲ ಒಂದು ಸ್ವಲ್ಪ ಕಸ ಗುಡಿಸ್ಕೊಂಡು ಮತ್ತು ಎಲ್ಲ ಒಗ್ಗರಣೆ ಹಾಕ್ಕೊಳ್ಬೇಕಂದ್ರೆ ಶೇರ್ ಮಾಡ್ಕೋತೀನಿ. ಇನ್ನು ಸಿದ್ದುಂದು ಅಂತಂದ್ರೆ ಸ್ಕೂಲಿಗೆ ಹೋಗಿ ಬಂದ, ಇನ್ನು ಅಬ್ಯಾಕಸದು ಒಂದೈತಿ, ಇನ್ನು ಮತ್ತು ಮುಂದಿನ ವಾರ ತಿಂಗಳ ಏನೋ ಟೆಸ್ಟ್ ಬರ್ತಾವೆ. ಇದೇ ನಡ್ದೈತೆ ನೋಡ್ರಿ ಈಗ ಸ್ಕೂಲಿಗೆ ಹೋಗೋದು ಬರೋದು ಎಲ್ಲ ಆಗೈತಿ. ಇಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡು ನೀನು ಕಿಚನ್ ಎಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡೇ ರೊಟ್ಟಿ ಅಂತೂ ಆಗ್ಯಾವು. ಸೊ ಇನ್ನು ಕಸ ಎಲ್ಲ ಗುಡಿಸ್ಕೋತೀನಿ ಫಸ್ಟ್. ಎಲ್ಲ ಸ್ವಲ್ಪ ಕಸ ಗುಡಿಸ್ಕೊಂಡು ಮತ್ತು ಸಂಜೆ ಮುಂದೆ ಆಮೇಲೆ ಮತ್ತೆ ಬ್ಲಾಗ್ ಅಂತೂ ಕಂಟಿನ್ಯೂ ಮಾಡೇ ಮಾಡ್ತೀನಿ. ಯಾಕಂದ್ರೆ ರೊಟ್ಟಿನೂ ಆಲ್ರೆಡಿ ಮಾಡಿಟ್ಬಿಟ್ಟೀನಿ ರೀ. ಹೀಗಾಗಿ <coughs> ಫ್ರಿಜ್ನಾಗ ಇಟ್ಬಿಡ್ಬಾ. ಫ್ರಿಜ್ ತೆಗಿ ಇಡು, ನೀ ತೆಗೆದು ಇಟ್ಕೊ, ನಾ ಇಡ್ತೀನಿ. ಅದ್ರ ಮೇಲೆ ಇಡು, ಅದ್ರ ಮೇಲೆ ಇಡು. ಅದು ಪಾತ್ರೆ ಇಡು ಫಸ್ಟ್.
ಇದು
ಆ ಪಾತ್ರೆ, ಹಾಂ, ಇದು ಕೆಳಗಿಡು. ನಿನ್ನ ಗ್ರೀನ್ ಗ್ರೇವಿ ಮಾಡಲಿ ಒಂದು ಸ್ವಲ್ಪ ಚಿಕನ್ ಅಪ್ಪ. ಇದು ಅದ್ರ ಮೇಲೆ ಇಡು. ಇಲ್ಲ, ಆ ಪಾತ್ರೆ ಇಡು ಫಸ್ಟ್.
ಅವ್ರಂದ್ರೆ
ಹ್ಞೂ, ಅಲ್ಲಿ ಒಂದು ಜಾಗ ಮಾಡಿಟ್ಟು ನೋಡು.
ಇಲ್ಲಲ್ಲ.
ನಮ್ದು ಫ್ರಿಜ್ ಅಂತೂ ಫುಲ್ ನೋಡ್ರಿ, ಫ್ರಿಜ್ ತುಂಬ ಹೋಗೈತಿ. ಇದನ್ನು ಅದ್ರ ಮೇಲೆ ಇಡು. ಸೊ 6 ಗಂಟೆಗೆಲ್ಲ ಮತ್ತೆ ಅಡುಗೆ ಮಾಡಕ್ಕೆ ನಿಂತಂದ್ರೆ ಬೇಗ ಬೇಗ ಆಗ್ತೈತಿ. ಹೀಗಾಗಿ ಇಷ್ಟಂತೂ ಈಗ ಸದ್ಯಕ್ಕೆ ನಂದು ಅಡುಗೆ ಮುಚ್ಚಿ ಇದು ಓಪನ್ ಐತು ಸ್ವಲ್ಪ ಫ್ರಿಜ್. ಆಗಲೇ ನಾನು ಓಪನ್ ಇಟ್ಕೊಂಡೀನಿ, ಅವನು ಓಪನ್ ಇಟ್ಟ ನೋಡ್ರಿ. ಹಿಂಗೆ ಮಾಡ್ತಾನೆ ನಮ್ಮ ಸಿದ್ದು. ಪಾಗಲ್ ಮತ್ ಜೇಸೆ ಮತ್ತೆ ಇವಾಗ ಒಂದ್ಸತಿ ಚಳಿ ಬಿಡ್ತೈತಿ, ಒಂದೊಂದು ಸತಿ ಶಕಿನ ಆಗ್ತತಿ ಯಪ್ಪ. ಜಸ್ಟ್ ಈಗ ಮಟನ್ ಕೀಮಾ ಇತ್ತಲ್ಲ ಅಂತ ಒಗ್ಗರಣೆ ಹಾಕಾಕತ್ತೀನಿ. ಮೊದಲೆಲ್ಲ ಎಣ್ಣೆ ಒಳಗೆ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಏನು ನಾವು ಉಂಡೆ ಕಟ್ಟಿರ್ತೀವಲ್ಲ ಅದು ಹಾಕ್ಕೊಂಡ್ಮೇಲೆ ಸ್ವಲ್ಪ ಮಸಾಲೆಯನ್ನು ತೋರಿಸಿದ್ನೆಲ್ಲ ಇದ್ರೊಳಗಿತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಇದ್ರ ಮೇಲೆ ನಮಗೆ ಸ್ವಲ್ಪ ಗ್ರೇವಿ ಬೇಕಂದ್ರೆ ನಾನು ಕೊಬ್ಬರಿ ಹಾಕ್ಕೊತೀನಿ. ಸೊ ಇದ್ರಾಗ ಮೊದಲೆಲ್ಲ ಚೆಂದಾಗಿ ಕುದಿಬೇಕಲ್ರಿ ಅವು, ಹೀಗಾಗಿ.
ಇನ್ನು ಅದಾದಮೇಲೆ ಒಂದು ಸೈಡು ನಾನು ಕೀಮಾಯಿನ ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ ಅದನ್ನು ಎಲ್ಲ ಬೇಯ್ಸಕ್ಕೆ ಇಟ್ಕೊಂಡೀನಿ. ಮತ್ತು ಒಂದು ಸೈಡು ಮಟನನ್ನು ಒಗ್ಗರಣೆ ಹಾಕ್ಕೊಂಡೀನಿ ನೋಡಿರಿ. ಜೊತೆಗೆ ಇನ್ನು ಸ್ವಲ್ಪ ಅನ್ನ ಮಾಡಬೇಕು, ಮತ್ತು ಚಿಕನ್ದು ಒಗ್ಗರಣೆ ಹಾಕ್ಕೋಬೇಕು, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಚಪಾತಿನೂ ಮಾಡಬೇಕಲ್ಲ, ಸೊ ಅದನ್ನೆಲ್ಲ ಮಾಡಾಕತ್ತೀನಿ ನೋಡಿರಿ. ಒಂದು ಸೈಡ್ ಲೈಟ್ ಆಫ್ ಮಾಡಿದೆ ಅಂದ್ರೆ ಆ ಸೈಡ್ ಒಂಥರ ಇದ್ರದ್ದು ಏನದು ನಮ್ಮದು ಗ್ಲಾಸ್ ವಿಂಡೋದು ಏನಂತ ರಿಫ್ಲೆಕ್ಷನ್ ಬೀಳ್ತೈತಿ. ಸೊ ಒಂದೊಂದು ಸತಿ ಏನಾಗ್ತತಿ ಅಂದ್ರೆ ಭಾಳ ಇದು ಆಗ್ಬಿಡ್ತೈತಿ. ನಾವು ಯಾವ ಕಡೆಯಿಂದ ವಿಡಿಯೋ ಶೂಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ಅಡುಗೆ ಮನ್ಯಾಗ. ಸೊ ಭಾಳ ಸತಿ ನಿಮ್ಮ ಜೊತೆಗೆ ನಾನು ಅದನ್ನ ಶೇರ್ ಮಾಡ್ಕೊಂಡೀನಿ. ಹೀಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಸಿದ್ದುನ ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಳಕತ್ತಿದ್ದೆ. ಇನ್ನು ಮಟನ್ನು ಆಗೈತೆ ನೋಡಿರಿ ಅಂತ.
ಕೀಮಾನು ಆಯ್ತು, ಮತ್ತು ಚಿಕನ್ನೂ ಆಯ್ತು, ಮತ್ತು ಒಂದು ಸ್ವಲ್ಪ ಕಬಾಬ್ ಫ್ರೈ ಮಾಡ್ಕೊಡಕತ್ತಿದ್ದೆ, ಜೊತೆಗೆ ಚಪಾತಿನೂ ಮಾಡಾಕತ್ತಿದ್ದೆ. ಸೊ ಈ ರೀತಿ ನಂದು ರಾತ್ರಿ ಊಟದ ತಯಾರೆಲ್ಲ ನಡ್ದೈತೆ ನೋಡಿರಿ. ಇನ್ನು ಗೆಸ್ಟ್ ಬಂದಮೇಲೆ ಸ್ವಲ್ಪ ವಿಡಿಯೋ ಶೂಟ್ ಮಾಡೋಕ್ಕೂ ಆಗಂಗಿಲ್ಲ ರೀ. ಯಾಕಂದ್ರೆ ಕೆಲವೊಬ್ರಿಗೆ ಇಷ್ಟ ಇರ್ತೈತಿ, ಕೆಲವೊಬ್ರಿಗೆ ಇಷ್ಟ ಇರಂಗಿಲ್ಲ. ಸೊ ಅವ್ರಿಗೆ ನಾನು ಫೋರ್ಸ್ ಮಾಡೋಕ್ಕೂ ಹೋಗಂಗಿಲ್ಲ. ಹೀಗಾಗಿ ನಾನು ಜಸ್ಟ್ ಇವತ್ತಿನ ಗೆಸ್ಟಿಗೆ ಏನು ಸ್ಪೆಷಲ್ ಅಡುಗೆ ಮಾಡಿದ್ದೆ ನಾನ್ ವೆಜ್ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ, ಸಾಯಂಕಾಲದ ವ್ಲಾಗ್ನಾಗ ಈವ್ನಿಂಗ್ ರೂಟೀನ್ ಒಳಗೆ ಶೇರ್ ಮಾಡ್ಕೊಂಡೀನಿ. ನಾವು ಜಾಸ್ತಿ ಯಾರು ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ. ಯಾರು ನನ್ನ ಫ್ರೆಂಡ್ಸ್ ಅವರಿದ್ರೆ ಆರಾಮಾಗಿ ನಾನು ಶೂಟ್ ಮಾಡ್ಬೋದು. ಕೆಲವೊಬ್ರಿಗೆ ಕಂಫರ್ಟೇಬಲ್ ಇರಂಗಿಲ್ಲ ನೋಡಿರಿ, ಹೀಗಾಗಿ ನಾನು ಮಾಡೋಕೆ ಹೋಗಂಗಿಲ್ಲ. ಇನ್ನೇನು ಗೆಸ್ಟ್ ಬರೋ ಟೈಮ್ ಆಗ್ತೈತಿ. ಸೊ ಇನ್ನು ಊಟಕ್ಕೆಲ್ಲ ಬಡಿಸೋದು ಅಂತಂದು ಹೇಳಿ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.